ಹೇಗೆ ಮಾತಾಡಬೇಕು ಅನ್ನೋ ಸಣ್ಣ ಪರಿಜ್ಞಾನನೂ ಇದ್ದಂತಿಲ್ಲ. ಒಂದು ಮಾತಲ್ಲೇ ಹೇಳಬೇಕು ಅಂದ್ರೆ ಡಿ ಸಿ ಎಂ ಅವರ ವ್ಯಾಕಕ್ಕೆ ಇವರು ಧ್ವನಿಗೂಡಿಸ್ತಾರಂತೆ. ಪಾರದರ್ಶಕವಾಗಿ ನಡೆಯುವಂತೆ ನೋಡ್ಕೊಳ್ಳಿ ಅಂತ ಮನವಿ ಮಾಡಬೇಕಿತ್ತು, ಆದರೆ ಏನ್ ಮಾಡ್ತಿದ್ದಾರೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರುವ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಅನಧಿಕೃತವಾಗಿ ಸಾವು, ಶವಹೂತ ಪ್ರಕರಣಗಳಿಂದ ಆರಂಭವಾಗಿ ಈಗ ಒಬ್ಬೊಬ್ಬರನ್ನೇ ಎಸ್ I T ವಿಚಾರಣೆಯನ್ನು ನಡೆಸ್ತಾ ಇದೆ. ಆದರೆ ಪ್ರತಿ ಮಾಹಿತಿಯೂ ಗೌಪ್ಯವಾಗಿದ್ದು ಎಸ್ I T ಅಂತಿಮ ವರದಿಯಲ್ಲೇ ಸಂಪೂರ್ಣ ಚಿತ್ರಣ ಬಯಲಾಗತ್ತೆ. ಧರ್ಮಸ್ಥಳ ಕೇಸ್ ವಿಚಾರ ರಾಜಕೀಯ ಕೆಸರೆರಚಾಟಕ್ಕೂ ಕಾರಣ ಆಗಿದೆ. ಸಾಕ್ಷಿ ದೂರುದಾರ ಚಿನ್ನಯ್ಯನನ್ನ ಹೆಚ್ಚಿನ ವಿಚಾರಣೆಗೆ ಈಗಾಗಲೇ ಎಸ್ I T ಬಂಧನ ಮಾಡಿದೆ. ನಾವಿಲ್ಲಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ, ಯಾವಾಗ ಎಸ್ I T ಹೆಚ್ಚಿನ ವಿಚಾರಣೆಗೆ ಚಿನ್ನಯ್ಯನನ್ನ ಬಂಧನ ಮಾಡತ್ತೋ ಆಗ ಕೆಲವು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದದ್ದು ಮುಸುಕುದಾರಿಯ ಸುಳ್ಳಿನ ಕೋಟೆ ಕಳಚ್ಬಿತ್ತು, ಮುಸುಕುದಾರಿಯ ಬಣ್ಣ ಬಯಲಾಯಿತು, ಧರ್ಮಸ್ಥಳದ ವಿರುದ್ಧ ಮಾಡಿದಂತ ಷಡ್ಯಂತ್ರ ಕೊನೆಗೂ ಹೊರಬಂತು ಅಂತ. ಆದ್ರೆ ನಿಜವಾಗ್ಲೂ ಇಲ್ಲಿ ಮುಸುಕುದಾರಿ ಸುಳ್ಳನ್ನ ಹೇಳಿದಾನ ಅಥವಾ ಆತನ ಹಿಂದೆ ಯಾರಾದ್ರೂ ಇದ್ರ ಅನ್ನೋ ಬಗ್ಗೆ ಎಸ್ I T ಇಲ್ಲಿ ತನಕ ಏನೂ ಹೇಳಿಲ್ಲ. ವಿಚಾರಣೆಗೆ ಸಂಬಂಧಪಟ್ಟ ಯಾವ ಮಾಹಿತಿಯನ್ನು ಎಸ್ I T ಕೊಟ್ಟಿಲ್ಲ. ಆದ್ರೆ ವಿಪರ್ಯಾಸ ಅಂತಂದ್ರೆ ಈ Congress ಗೌರ್ಮೆಂಟ್ ಕ್ಯಾಬಿನೆಟ್ನಲ್ಲಿರುವಂತಹ ಒಂದಿಷ್ಟು ಮಿನಿಸ್ಟರ್ಸ್ಗೆ ತಾವ್ ಏನ್ ಮಾತಾಡ್ತಾ ಇದ್ದೀವಿ, ಹೇಗ್ ಮಾತಾಡ್ಬೇಕು ಅನ್ನೋ ಸಣ್ಣ ಪರಿಜ್ಞಾನನೂ ಇದ್ದಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆಯೇ ಎಸ್ I T ತನಿಖೆಗೆ ಆದೇಶ ನೀಡಿದಂತ ಸರ್ಕಾರದ ಕ್ರಮವನ್ನ ವಿಪಕ್ಷಗಳು ಪ್ರಶ್ನೆ ಮಾಡಿತ್ತು. ವಿಧಾನಸಭೆಯಲ್ಲೂ ಧರ್ಮಸ್ಥಳದ ಕೇಸ್ ಪ್ರತಿಧ್ವನಿಸಿತ್ತು. ಧರ್ಮಸ್ಥಳ ಕೇಸ್ ಬಗ್ಗೆ ಮಾತನಾಡಿದಂತ D C M D K Shivakumar ಇದೊಂದು ಷಡ್ಯಂತ್ರ ಅಂತ ಹೇಳ್ಬಿಟ್ಟಿದ್ರು. ಈ ಬಗ್ಗೆ ಉಡುಪಿಯಲ್ಲಿ ಮಾತನಾಡಿದಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು ಸರಿ ಅಂತ ಹೇಳ್ಬಿಟ್ಟಿದ್ರು. D C M D K Shivakumar ಅವರ ಹೇಳಿಕೆಯನ್ನ ನಾನು ಮಾಧ್ಯಮಗಳಲ್ಲಿ ನೋಡ್ದೇನೆ. ಒಂದು ಮಾತನ್ನ ಅತ್ಯಂತ ಸ್ಪಷ್ಟವಾಗಕ್ಕೆ ಹೇಳೋಕೆ ಬಯಸ್ತೇನೆ, ನಾವೆಲ್ಲರೂ ಮಂಜುನಾಥನ ಭಕ್ತರು ಅಂತ ಹೇಳೋ ಮೂಲಕ D C M D K Shivakumar ಹೇಳಿಕೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬೆಂಬಲವನ್ನ ಸೂಚಿಸ್ತಾರೆ.
ಅವರ ಒಂದು ಏನು ಡಿ ಸಿ ಎಂ ಅವರು ಏನು ಸೆಂಟೆನ್ಸ್ ಹೇಳಿದ್ದಾರೆ, ಒಂದು ವ್ಯಾಖ್ಯಾನ ಮಾಡಿದ್ದಾರೆ, ಅದಕ್ಕೆ ನಾನು ಕೂಡ ಧ್ವನಿಗೂಡಿಸ್ತೀನಿ ಅಂತ ಹೇಳ್ತೀನಿ.
ಅದರಲ್ಲೂ ಧರ್ಮಾಧಿಕಾರಿಗಳ ಸಾಮಾಜಿಕ ಕೆಲಸ ನಮ್ಗೆ ಆದರ್ಶ ಆಗತ್ತೆ. ಮಹಾಪ್ರಸಾದದ ಹೆಸರಲ್ಲಿ ಅನ್ನ ದಾಸೋಹ ಮಾಡ್ತಿದ್ದಾರೆ, ಇದೆಲ್ಲನೂ ನಮ್ಗೆ ಆದರ್ಶ. ನಾನು ಇಷ್ಟನ್ನೇ ಹೇಳೋಕ್ ಬಯಸ್ತೇನೆ. ಎಸ್ I T ತನಿಖೆ ನಡೀತಾ ಇದೆ, ಷಡ್ಯಂತ್ರದ ಬಗ್ಗೆ ಎಲ್ಲಾನು D C M D K Shivakumar ಅವರಿಗೆ ಚೆನ್ನಾಗಿ ಗೊತ್ತಿದೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ ನಾನು ಡಿ ಸಿ ಎಂ ಅವರ ವಾಕ್ಯಕ್ಕೆ ಧ್ವನಿಗೂಡಿಸ್ತೇನೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಾರೆ. D C M D K Shivakumar ಹೇಳಿರೋದಕ್ಕೆ ನಾನು ಧ್ವನಿಗೂಡಿಸ್ತೀನಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳೋದು ಎಷ್ಟು ಸರಿ? ಎಷ್ಟೇ ಅಂದ್ರೂ ನಿಮ್ದು ಕೂಡ ತಾಯಿ ಕರಳಲ್ವಾ? ಧರ್ಮಸ್ಥಳದಲ್ಲಿ ಶರಾವತಿ ಲಾಡ್ಜ್ನಲ್ಲಿ ಅಪರಿಚಿತ ಮಹಿಳೆಯ ಶವ ಸಿಗತ್ತೆ, ಅದನ್ನ ದಹನ ಮಾಡೋಕೆ ಆದೇಶವನ್ನು ಗ್ರಾಮ ಪಂಚಾಯತ್ಗೆ ಪೊಲೀಸರು ಕೊಡ್ತಾರೆ. ಇನ್ನೊಂದ್ ಕಡೆ ಅಪ್ರಾಪ್ತ ಬಾಲಕಿಯ ಶವ ಸಿಗತ್ತೆ, ಅದನ್ನ ದಫನ್ ಮಾಡ್ತಾರೆ. ಇದೆಲ್ಲನೂ ಆರ್ ಟಿ ಐ ಮೂಲಕ ಬಹಿರಂಗ ಆಗಿರೋದು. ಅಷ್ಟೇ ಯಾಕೆ, ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಕ್ಕೆ ಇನ್ನೂ ತಾರ್ಕಿಕ ಅಂತ್ಯನೇ ಸಿಕ್ಕಿಲ್ಲ. ಇಷ್ಟೆಲ್ಲಾ ಪ್ರಕರಣಗಳು ನಿಮ್ ಮುಂದಿದ್ದಾಗ D C M D K Shivakumar ಹೇಳಿರೋದಕ್ಕೆ ನಾನು ಧ್ವನಿಗೂಡಿಸ್ತೇನೆ ಅಂತ ನೀವು ಹೇಳೋದ್ರು ಎಷ್ಟರ ಮಟ್ಟಿಗೆ ಸರಿ? ನೀವೇ ಯೋಚನೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. Congress ಕ್ಯಾಬಿನೆಟ್ನಲ್ಲಿರುವಂತಹ ಒಬ್ಬಳೇ ಒಬ್ಬ ಮಹಿಳಾ ಮಂತ್ರಿ ಅಂತಂದ್ರೆ ಅದು ನೀವೇ. ನೀವೇ ಇಂಥ ಅಸಡ್ಡೆ ಹೇಳಿಕೆಗಳನ್ನ ಕೊಟ್ರೆ ಮುಂದೆ ನಮ್ಮ ಸಮಾಜ ಯಾವ ದಾರಿಯನ್ನ ಹಿಡಿಬೇಕು? ನೀವು ಸಹ ಕೆಲವು ಮೀಡಿಯಾ ಹಾಗೂ BJP ಯ ಷಡ್ಯಂತ್ರದ ಭಾಗ ಆಗ್ಬಿಟ್ರಿ ಮೇಡಮ್. ಈ ಹಿಂದೆ ಎಸ್ I T ರಚನೆ ಆದಾಗ BJP ಗರ ಭಾಷಣಗಳನ್ನ ಕೇಳಬೇಕಿತ್ತು. ಒಬ್ರಿಗಿಂತ ಒಬ್ರು ನಾನೇನ್ ಕಡಿಮೆ ಇಲ್ಲ, ತಾನೇನ್ ಕಡಿಮೆ ಇಲ್ಲ ಅಂತ ಷಡ್ಯಂತ್ರ ಷಡ್ಯಂತ್ರ ಅಂತ ಬೊಬ್ಬೆ ಹೊಡೆದಿದ್ದೋ ಹೊಡೆದಿದ್ದು. ನಂತರ ಆ ಅಖಾಡಕ್ಕೆ ಇಳಿದಿದ್ದು ಕೆಲವು ಮೀಡಿಯಾಗಳು. ಇವರ ವರಸೆ ಸ್ವಲ್ಪ ಚೇಂಜ್ ಇತ್ತಾಯ್ತಾ, ಸೌಜನ್ಯ ಪರ ಹೋರಾಟಗಾರರನ್ನ ಬುರುಡೆ ಗ್ಯಾಂಗ್ ಅಂತ ಶುರು ಮಾಡ್ಕೊಳ್ತಾರೆ. ಇದಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸೊಪ್ಪಾಕಿದ್ದನ್ನು ನೋಡ್ಬೇಕಾಗಿತ್ತು. ತಮ್ಮದೇ ಸರ್ಕಾರ ರಚಿಸಿರುವಂತಹ ಎಸ್ I ಟಿಗೆ ಇವರೇ ವಿರೋಧ ವ್ಯಕ್ತಪಡಿಸಿ ಷಡ್ಯಂತ್ರ ಅಂತ ಹೇಳ್ಬಿಟ್ಟಿದ್ರು. ಇದಕ್ಕೆ ತಾವೇನೂ ಕಡಿಮೆ ಇಲ್ಲ ಅನ್ನುವಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ನಾನೂ ಧ್ವನಿಗೂಡಿಸ್ತೇನೆ ಅಂತ ಹೇಳ್ಬಿಡ್ತಾರೆ. ಯಾಕೆ ಡಿ ಕೆ she ಹೇಳಿದ ಹಾಗೆ ನೀವು ಹೇಳ್ಬೇಕು ಅಂತ ಏನಾದ್ರೂ ಆರ್ಡರ್ ಕಾಪಿ ಆಗಿದ್ಯಾ? ನಿಮ್ಗೇನಾದ್ರೂ ನಿಮ್ಮ ಹತ್ರ ಏನಾದ್ರೂ ಆರ್ಡರ್ ಕಾಪೀಸ್ ಇದೆಯಾ? ನಿಮ್ ಕೆಲಸ ಏನಾಗ್ಬೇಕಾಗಿತ್ತು ಹಾಗಿದ್ರೆ? ರಾಜ್ಯದ ಮಹಿಳೆಯರ ಹಾಗೂ ಮಕ್ಕಳ ಸುರಕ್ಷತೆ ನನ್ನ ಹೊಣೆ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡಿರುವಂತ ನೀವು ಹೇಗೆ ನಡ್ಕೊಳ್ಬೇಕಾಗಿತ್ತು? ಪ್ರತಿದಿನಾನು ಪ್ರಕರಣದ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ಬೇಕಾಗಿತ್ತು, ತನಿಖೆಗೆ ಸಪೋರ್ಟ್ ಮಾಡಬೇಕಿತ್ತು, ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ತನಿಖೆ ಎಷ್ಟು ಬೇಗ ಆಗತ್ತೋ ಅಷ್ಟು ಬೇಗ ನಡಿಬೇಕು, ದಯವಿಟ್ಟು ಯಾರ ಪ್ರಭಾವಕ್ಕೂ ಒಳಗಾಗ್ದೇನೆ ತನಿಖೆ ಪಾರದರ್ಶಕವಾಗಿ ನಡೆಯುವಂತೆ ನೋಡ್ಕೊಳ್ಳಿ ಅಂತ ಮನವಿ ಮಾಡಬೇಕಾಗಿತ್ತು. ಒಳ್ಳೆ ಕೆಲಸ ಮಾಡೋದೆಲ್ಲವನ್ನ ಸೈಡಿಗಿಟ್ಟು ಡಿ ಸಿ ಎಂ ಮಾತಿಗೆ ಧ್ವನಿಗೂಡಿಸ್ತಾ ಇರೋ ನೀವು ರಾಜ್ಯದ ಮಹಿಳೆ ಮತ್ತು ಮಕ್ಕಳ ಹೊಣೆಯನ್ನ ಹೊತ್ತಿರುವ ಮಂತ್ರಿ ಅಂತ ನೆನಪು ಮಾಡ್ಕೊಂಡ್ರೆ ನಗಬೇಕೋ ಅಳ್ಬೇಕೋ ಗೊತ್ತಾಗ್ತಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
BJP ಗರ ಆಟಕ್ಕೆ Congress ನ ಕೆಲವರು ಚೆನ್ನಾಗೇ ಕುಣಿತಿದ್ದೀರಾ, ಕುಣಿರಿ ಕುಣಿರಿ. ಈ ಹಿಂದೆ Rahul Gandhi Congress ನಲ್ಲಿದ್ದು BJP ಗೆ ಕೆಲಸ ಮಾಡೋರನ್ನ ಓಡಿಸ್ಬೇಕು ಅಂತ ಹೇಳಿದ್ರು. ಯಾರನ್ನೆಲ್ಲ ಓಡಿಸ್ಬೇಕು ಅಂತ ಲೀಸ್ಟ್ ಮಾಡಿದ್ರೆ ಬಹುಶಃ ಆ ಲೀಸ್ಟ್ನಲ್ಲಿ ನಿಮ್ಮ ಹೆಸರು ಇರ್ಬೋದೇನೋ. ಈಗ ಹೇಳಿ, ನೀವು ಯಾರ ಪರ? ಸಂತ್ರಸ್ತರ ಪರವೋ ಅತ್ಯಾಚಾರಿಗಳ ಪರವೋ? ಇಲ್ಲ ನಾನು ಸಂತ್ರಸ್ತರ ಪರ ಅಂತ ಹೇಳೋ ಧೈರ್ಯ ಆದ್ರೂ ನಿಮಗಿದ್ಯಾ? ಅಥವಾ ಅದಕ್ಕೂ D C M D K Shivakumar ಅವರ ಪರ್ಮಿಷನ್ ಏನಾದ್ರೂ ತಗೋಬೇಕಾ? ಈಗಾಗಲೇ ಧರ್ಮಸ್ಥಳದಲ್ಲಿ ಚಿನ್ನಯ್ಯನ ವಿಚಾರಣೆ ವೇಳೆ ಉತ್ಖನನ ನಡೆದಿತ್ತು. ಆ ಉತ್ಖನನದ ಎರಡು ಸ್ಪಾಟ್ಗಳಲ್ಲಿ ಮೂಳೆಯ ಅವಶೇಷಗಳ ಪತ್ತೆ ಆಗಿದೆ. ಹಾಗೇನೆ ಮೊನ್ಮೊನ್ನೆ ತಾನೇ ಸೌಜನ್ಯ ಮಾವ ವಿಠಲ್ ಗೌಡನನ್ನ ಮಹಜರಿಗೆ ಕರ್ಕೊಂಡು ಹೋಗಿದ್ದಂಥ ವೇಳೆ ಬಂಗ್ಲೆಗುಡ್ಡದಲ್ಲಿ ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇಷ್ಟೆಲ್ಲ ಇದ್ರೂ BJP ಹಾಗೂ ಕೆಲವು ಮೀಡಿಯಾಗಳು ಷಡ್ಯಂತ್ರ ರೂಪಿಸಿದ ಬಲೆಗೆ Congress ನ ಕೆಲವರು ಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಬುರುಡೆ ಗ್ಯಾಂಗ್ ಅಂತ ಕೆಲವು ಮೀಡಿಯಾಗಳು ಹೈಪ್ ಕೊಟ್ಟಿದ್ರು, ಆದ್ರೆ ಅದೇ ಹೈಪನ್ನ ಮೂಳೆಗಳು ಸಿಕ್ಕಿದೆ ಅಂತ ಕೊಟ್ಟಿಲ್ಲ ಅವರು. ನೀವುಗಳು ಅವ್ರ ಥರನೇ ಪೇಡ್ ಆಕ್ಟರ್ಸ್ಗಳಾಗ್ತಿದ್ದೀರಾ ಅನ್ನೋ ಅನುಮಾನ ಬರ್ತಾ ಇದೆ.
ಅಗದಾಗ ಒಂದೆರಡು ದಿನದಲ್ಲಿ ಮೂಳೆಗಳು ಯಾವಾಗ ಸಿಕ್ಕಿಲ್ವೋ ಆಗ BJP ಹಾಗೂ BJP ಪಟಾಲಂಗಳು ಷಡ್ಯಂತ್ರ ಅಂತ ಬಿಂಬಿಸೋಕೆ ಹೊರಡ್ತಾರೆ. ಆದ್ರೆ ಕೊನೆಗೆ ಇದೇ BJP ಅಂಡ್ ಪಟಾಲಂಗಳ ಷಡ್ಯಂತ್ರವೇ ಬಯಲಾಗತ್ತೆ. ಎಸ್ I T ರಚನೆ ಮಾಡಿದ್ದು ಬರೀ ಮೂಳೆ ಹುಡ್ಕೋದಕ್ಕೆ ಮಾತ್ರ ಅಲ್ಲ, ನೆನಪಲ್ಲಿರ್ಲಿ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳ ತನಿಖೆ ಮಾಡೋದಕ್ಕೂ ಸಹ ಎಸ್ I T ಇದೆ. ಮೂಳೆ ಸಿಕ್ಕಾಗ ಚಿನ್ನಯ್ಯ ಹೂತಾಕಿದ್ ನಿಜ ಅಂತ ಆಗತ್ತೆ. ಈಗ ಪ್ರಕರಣಕ್ಕೆ ವಿಠಲ್ ಗೌಡನ ಎಂಟ್ರಿ ಆಗಿದೆ. ಈತ ಸಹ ಹೂತಿರೋ ಜಾಗಗಳನ್ನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಈಗ ಷಡ್ಯಂತ್ರ ಯಾರು ಮಾಡಿದ್ದು, ಯಾಕೆ ಮಾಡಿದ್ರು ಅನ್ನೋದು ತನಿಖೆ ಮೂಲಕ ಬಯಲಾಗತ್ತೆ. ಈಗ್ಲಾದ್ರೂ Congress ನ ಕೆಲ ರಾಜಕೀಯ ನಾಯಕರು ಎಚ್ಚೆತ್ಕೊಳ್ಳಿ. ಈಗ್ಲೂ ಎಚ್ಚೆತ್ಕೊಳ್ಳದೆ ಇದ್ರೆ ನಿಮ್ಮ ಗುಂಡಿಯನ್ನ ನೀವೇ ತೋಡ್ಕೊಂಡ್ ಹಾಗಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.